Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಮಾಘ ಮಾಸದ ಪೌರ್ಣಮಿ ಬಂದಿದೆ. ಪೌರ್ಣಮಿಯ ದಿನ ಮಾಡಿಕೊಳ್ಳುವ ಪರಿಹಾರ ಹಾಗೂ ಎಸ್ಪೆಷಲಿ ಅದು ಬುಧವಾರ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನೀವು ವಾರ ವಾರ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಮನುಷ್ಯ ಅಂದ ಮೇಲೆ ಎಷ್ಟೋ ಕೋರಿಕೆಗಳಿರುತ್ತೆ, ಎಷ್ಟೋ ಸಮಸ್ಯೆಗಳಿರುತ್ತೆ, ಅದನ್ನು ಬಗೆಹರಿಸಿಕೊಳ್ಳುವ ಮಾರ್ಗ ಗೊತ್ತಿರೋದಿಲ್ಲ. ನಿಮಗೆ ನಂಬಿಕೆ ಇರಬೇಕು, ಶ್ರದ್ಧಾಭಕ್ತಿ ಇದ್ದರೆ ಮಾತ್ರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುವಂಥದ್ದು. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ದುಡ್ಡಿನ ಖರ್ಚಾಗೋದಿಲ್ಲ. ಮುಖ್ಯವಾಗಿ ನಂಬಿಕೆ ಅನ್ನೋದು ಇರಬೇಕು. ಒಂದು ಸಮಸ್ಯೆ ಅಂತ ಬಂದಾಗ ಈ ಸಮಸ್ಯೆ ಇದರಿಂದ ನಮಗೆ ಬಗೆಹರಿಯುತ್ತೆ ಅಂತ ನಮ್ಮ ಮನಸ್ಸಲ್ಲಿ ದೃಢವಾಗಿ ಸಂಕಲ್ಪ ಮಾಡಿಕೊಂಡಾಗ ಮಾತ್ರ ಅದು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಏನೋ ಒಂದು ಸಿಕ್ಕಿದೆ ಮಾಡ್ಕೊಳ್ತೀವಿ ಅಂತ ಏನಾದರೂ ಮಾಡ್ಕೊಳ್ಳೋಕ್ಕೋದ್ರೆ ಅದು ನಮಗೆ ಯಾವುದೇ ರೀತಿಯಲ್ಲೂ ಕೂಡ ರಿಸಲ್ಟನ್ನು ಕೊಡೋದಿಲ್ಲ. ಅದಕ್ಕೋಸ್ಕರ ಒಂದು ನಂಬಿಕೆಯಿಂದ ನಮಗೆ ಎರಡೂ ಶಕ್ತಿದಾಯಕವಾಗಿದೆ. ಅಂದರೆ ನಮಗೆ ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ ನಾವು ಎಲ್ರಿಗೂ ಕೂಡ ಕುಂಭಮೇಳಕ್ಕೆ ಹೋಗೋದಕ್ಕಾಗೋದಿಲ್ಲ. ಮನೆಯಲ್ಲೇ ಕೂಡ ಈ ಸ್ನಾನದ ನೀರಿಗೆ ನೀವು ತುಳಸಿ ಎಲೆ, ಸ್ವಲ್ಪ ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡಬಹುದು. ಅಥವಾ ಅದಾಗಲಿಲ್ಲ ಅಂದರೂ ಕೂಡ ಗಂಗಾಜಲ ಇದ್ದರೆ ಸ್ವಲ್ಪ ಗಂಗಾಜಲವನ್ನು ನಿಮ್ಮ ಸ್ನಾನದ ನೀರಿಗೆ ಒಂದು ಮಿಕ್ಸ್ ಮಾಡಿಕೊಂಡು ಸ್ನಾನವನ್ನು ಮಾಡಿ. ತುಂಬ ಮುಖ್ಯವಾಗಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಒಂದು ನಾವು ಪೂಜೆಗಳು ಮಾಡಬೇಕು ಅಂದರೂ ಹಾಗೂ ನಮ್ಮ ಕೋರಿಕೆಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೂ ಕೂಡ ಗಣಪತಿಯನ್ನು ನಾವು ನೆನೆದು ಪೂಜೆ ಮಾಡುವಂಥದ್ದು. ಗಣಪತಿಯನ್ನು ಮನಸ್ಸಲ್ಲಿ ಆರಾಧನೆ ಮಾಡ್ತಾ, ಯಾಕಂದರೆ ಬುಧವಾರ ಬೇರೆ ಬಂದಿರೋದ್ರಿಂದ ಗಣಪತಿಗೆ ಅಂಕಿತವಾದ ದಿನ, ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗಣಪತಿಯನ್ನು ನೆನೆಸ್ಕೊಳ್ತಾ ಲಕ್ಷ್ಮೀ ದೇವಿಗೆ ಸರಳ ವಿಧಾನದಲ್ಲೇ ನಿಮ್ಮ ಮನೆಯಲ್ಲಿ ಯಥಾವತ್ತಾಗಿ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ನೋಡಿ, ಅದ ಅದೇ ಥರ ಮಾಡ್ಕೊಳ್ಳಿ, ಬೇರೆ ಥರ ಏನೂ ಇಲ್ಲ. ಆ ಥರ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಜೀರಿಗೆಯನ್ನು ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಕೊಂಡು ದೇವರ ಮುಂದೆ ನೀವು ಕುತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಗೇನು ಸಮಸ್ಯೆ ಇರುತ್ತೆ, ಬಹಳ ಮುಖ್ಯವಾಗಿರುವಂಥ ಒಂದು ಕೋರಿಕೆ, ಮನೆ ಕಟ್ಟೋದಿದ್ರೆ ಅಥವಾ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಒಳ್ಳೆ ಮ್ಯಾಚಿಂಗ್ ಬರಬೇಕು ಅವ್ರಿಗೆ. ಮದುವೆ ಮಾಡೋದು ಒಂದು ಸವಾಲಾದರೆ ಒಂದು ಒಳ್ಳೆಯ ಮ್ಯಾಚಿಂಗೋಸ್ಕರ ಕೂಡ ಹುಡ್ಕೋದು ಕೂಡ ಅಷ್ಟೇ ಒಂದು ಸಾಹಸದ ಕೆಲಸ ಅಂತ ಹೇಳ್ತೀವಿ ಸ್ನೇಹಿತರೆ. ಯಾರಿಗೂ ಅಷ್ಟೇ ಮದುವೆ ಮಾಡಿಕೊಳ್ಳುವಾಗ ಅರ್ಜೆಂಟ್ ಮಾಡಿ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ನೂರು ಕಾಲ ಒಬ್ಬರ ಜೊತೆ ಬದುಕಬೇಕು ಅಂದರೆ ಎಲ್ಲವನ್ನು ನೋಡಿ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಬದುಕಿಗೆ ನೀವು ಹೆಜ್ಜೆ ಇಟ್ಟರೆ ಆ ಬದುಕು ಸುಮಧುರವಾಗಿರುತ್ತೆ. ನಾವು ಏನೋ ಒಂದು ಅರ್ಜೆಂಟ್ ಮಾಡಿ ಮದುವೆ ಮಾಡಿಕೊಂಡು ಎಡವಟ್ಟು ಮಾಡಿಕೊಂಡ್ರೆ ಜೀವನ ಪೂರ್ತಿ ಕಣ್ಣೀರು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಮದುವೆ ಮಾಡಿಕೊಳ್ಬೇಕು ಅಂತ ಬಯಸುವಂಥವರು ಸ್ವಲ್ಪ ನಿಧಾನಿಸಿ ಒಳ್ಳೆ ಮ್ಯಾಚಿಂಗೋಸ್ಕರ ನೋಡಿ. ಅದು ಹುಡುಗ ಆಗಿರಬಹುದು, ಹುಡುಗ ಹುಡುಗಿ ಆಗಿರಬಹುದು, ತಪ್ಪದೆ ಈ ಪ್ರಯತ್ನ ಪಡಬಹುದು. ಹಾಗೂ ವಿದ್ಯಾಭ್ಯಾಸ ಸರಿಯಾಗಿ ಹಚ್ತಾ ಇಲ್ಲ ಅಂತ ಹೇಳುವಂಥವರು, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳುವಂಥವರು, ಅಥವಾ ಬಿಸ್ನೆಸ್ ಮಾಡಬೇಕು ಅಂತ ಬಯಸುವಂಥವರು, ಏನೇ ಒಂದು ಕೋರಿಕೆ ಇರಬಹುದು ಅಥವಾ ನಿಮ್ಮ ಸಮಸ್ಯೆ ಇರಬಹುದು, ಲಕ್ಷ್ಮೀದೇವಿಗೆ ನೀವು ಹಾಲಿಂದ ಏನಾದರೂ ನೈವೇದ್ಯ ಮಾಡಬಹುದು, ಅಥವಾ ಏನೂ ಇಲ್ಲ ಅಂದರೆ ಹಣ್ಣು ಹಂಪಲು ಇಡಬಹುದು, ಅಥವಾ ಎರಡು ಬಾಳೆಹಣ್ಣನ್ನು ಇಟ್ಟು ನೀವು ಈ ಪೂಜೆಯನ್ನು ಮಾಡ್ಕೊಳ್ಬಹುದು. ಪುಟ್ಟದಾಗಿ ಎರಡು ದೀಪಗಳನ್ನು ಹಚ್ಚಿಬಿಟ್ಟು ಲಕ್ಷ್ಮೀದೇವಿ ಫೋಟೋ ಮುಂದೆ ನೀವು ಕೂತ್ಕೊಂಡು ಸ್ವಲ್ಪ ಜೀರಿಗೆಯನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಹಾಗೂ ಈ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ನೂರ ಎಂಟು ಬಾರಿ ಕರೆಕ್ಟಾಗಿ ನಾವು ಹೇಳ್ಕೊಳ್ಬೇಕು. ಕೌಂಟ್ಗೆ ತಗೊಳ್ಬೇಕಾದ್ರೆ ನೀವು ಏನಾದರೂ ಒಂದು ಲೆಕ್ಕಕ್ಕೆ ಅಲ್ಲಿ ಇಟ್ಕೊಳ್ಬಹುದು. ಒಂದು ಅಕ್ಕಿ ಕಾಳು ಅಥವಾ ಏಲಕ್ಕಿ, ಕಪ್ಪು ಮೆಣಸು ಅಥವಾ ಕಾಯಿನ್ಸು, ಈ ಥರ ಏನು ನೂರ ಎಂಟು ಅವೈಲಬಲ್ ಇರುತ್ತೆ ನೋಡಿ, ಅದನ್ನು ನೀವು ಒಂದು ಕೌಂಟ್ ಮಾಡ್ತಾ ಇಟ್ಕೊಳ್ಬೇಕು. ಇಟ್ಕೊಂಡು ಬಾಯಲ್ಲಿ ನಾವು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಅಗೀಬಾರ್ದು, ನುಂಗಬಾರ್ದು, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕೋಸ್ಕರನೇ ಹಲ್ಲು ಹಾಗೂ ಕೆಳಗಿನ ತುಟಿಯ ಮಧ್ಯದಲ್ಲಿ ನಾವು ಈ ಒಂದು ಜೀರಿಗೆಯನ್ನು, ಸ್ವಲ್ಪ ಜೀರಿಗೆಯನ್ನು ಹಾಕಿಬಿಟ್ಟು ಬಾಯನ್ನು ಕ್ಲೋಸ್ ಮಾಡ್ಕೊಳ್ತಾ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಬೇಕು. ರಾಹುವಿನ ಮಂತ್ರ, ರಾಹುವಿನ ಮಂತ್ರವನ್ನು ಯಾರು ತಪ್ಪದೆ ಬುಧವಾರ ಸಮಯದಲ್ಲಿ ಪಠಣೆ ಮಾಡ್ತಾರೋ ಅವರ ಸಮಸ್ಯೆಗಳೆಲ್ಲ ಬಗೆಹರಿಯುವಂಥದ್ದು. ಬಿಸ್ನೆಸ್ ಮಾಡಬೇಕಾ, ಚೆನ್ನಾಗಿರುವಂಥ ಒಳ್ಳೆ ಬಿಸ್ನೆಸ್ಸು ನಮಗೆ ಕೈಗತ್ತಬೇಕು, ನಮ್ಮ ಅದರಿಂದ ನಮ್ಮ ಜೀವನನೇ ಬದಲಾಗಬೇಕು ಅಂತ ಬಯಸುವಂಥವರು, ಕೆಲಸಗಳಿಗೋಸ್ಕರ ಹುಡುಕ್ತಾ ಇರುವಂಥವರು, ಗೌರ್ಮೆಂಟ್ ಕೆಲಸ ಬೇಕು ಅಂತ ಬಯಸುವಂಥವರು, ಅಥವಾ ನೀವು ಪ್ರೈವೇಟ್ ಕೆಲಸನೇ ಆಗಿರಬಹುದು, ವ್ಯವಹಾರ ಆಗಿರಬಹುದು, ಅದು ಯಾವುದೇ ಆಗಿರಬಹುದು, ಏನೇ ಆಗಿರಬಹುದು, ಆದರೆ ಅದು ಒಳ್ಳೆಯ ವಿಚಾರ ಆಗಿರಬೇಕು ಅಷ್ಟೇ ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ನಾವು ಯಾವುದೇ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಇನ್ನೊಬ್ಬರಿಗೆ ಕೆಡುಕಾಗಿ ಬಯಸಿ ಅದನ್ನು ಅವ್ರಿಗೆ ಕೆಡುಕಾಗಲಿ ಅಂತ ಯಾವುದೇ ಪೂಜೆಗಳನ್ನು ಮಾಡೋದಕ್ಕೆ ಹೋಗಬೇಡಿ. ದೇವರು ಎಲ್ಲವನ್ನು ನೋಡ್ಕೊಳ್ತಾನೆ. ನಿಮಗೆ ಸಾಕಾದಷ್ಟು ಬೇಕಾದಷ್ಟು ಕೇಳ್ಕೊಳ್ಳೋದಿರುತ್ತೆ, ಅದನ್ನು ನಮಗೋಸ್ಕರ ಮಾತ್ರ ನಾವು ಕೇಳ್ಕೊಳ್ಳೋಣ. ನೋಡಿ, ಬಯಸೋದಾದರೆ ಒಳ್ಳೆಯದನ್ನು ಬಯಸಿಬಿಟ್ಟು ಇನ್ನೊಬ್ಬರಿಗೆ ನೀವು ಕೇಳ್ಕೊಳ್ಬಹುದು. ಅದು ಮುಖ್ಯವಾಗಿರುವಂಥ ಒಂದನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ.
ಇದು ನಮಗೆ ಒಂದೆರಡು ಮೂರು ದಿನದಲ್ಲೇ ಅಥವಾ ವಾರದಲ್ಲೇ ನೆರವೇರುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಮತ್ತು ನೆಕ್ಸ್ಟ್ ವೀಕ್ ವೆಡ್ನಸ್ಡೇ ನೀವು ಸೇಮ್ ಇದೇ ಥರ ಕೂಡ ಇನ್ನೊಂದು ಕೋರಿಕೆ ನೆರವೇರಿಸ್ಕೊಳ್ಳೋದಕ್ಕೆ ಮಾಡ್ಕೊಳ್ಬಹುದು. ಬಾಯಲ್ಲಿ ಜೀರಿಗೆ ಹಾಕ್ಕೊಂಡಿರ್ತೀರ, ಸ್ವಲ್ಪ ನೀರನ್ನು ಕೂಡ ಒಂದು ಲೋಟದಲ್ಲಿ ನೀರನ್ನು ಕೂಡ ನೀವು ಇಟ್ಕೊಳ್ಳಿ. ದೇವರ ಮನೆಯಲ್ಲೇ ಇಟ್ಕೊಳ್ಳಿ. ನೀವು ದೇವ್ರ ಮನೆಯಲ್ಲಿ ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ಇಲ್ಲ ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ ಅಥವಾ ಊರಲ್ಲಿದ್ದೀವಿ, ಬೇರೆ ಎಲ್ಲೋ ಇದ್ದೀವಿ, ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು. ಯಾವ ಜಾಗದಲ್ಲೇ ಇರಿ, ಕೂತಿರುವ ಜಾಗದಲ್ಲಿ ನಿಮಗೆ ಜೀರಿಗೆ ನೀರಿದ್ದರೆ ಸಾಕಾಗುತ್ತೆ ಅಷ್ಟೇ. ಇದನ್ನು ಭಕ್ತಿಯಿಂದ ಮಾಡ್ಕೊಳ್ಬೇಕು. ಇಟ್ಕೊಂಡು ಕೇಳಿಕೊಂಡು ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ. ರಾಹುವಿನ ಮಂತ್ರ ಸ್ನೇಹಿತರೆ. ಒಡವೆ ತಗೊಳ್ಬೇಕಾ, ಶ್ರೀಮಂತರಾಗಬೇಕಾ, ಗಾಡಿಗಳು ತಗೊಳ್ಬೇಕಾ ಅಥವಾ ಕಾರ್ ತಗೊಳ್ಬೇಕಾ, ಈ ಥರ ಇದು ಕೂಡ ಒಂದು ಕನಸಾಗಿರುತ್ತೆ ಮನುಷ್ಯನಿಗೆ. ಇದನ್ನೆಲ್ಲ ನಾವು ತಗೊಳ್ಬೇಕು, ನಮಗೆ ಬಯಕೆ ಇದೆ ಅಂತ ಹೇಳ್ತಾರಲ್ವ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ನೀವು ನೂರ ಎಂಟು ಬಾರಿ ಪಠಣೆ ಮಾಡಬೇಕು. ತಪ್ಪದೇ ನೂರ ಎಂಟು ಬಾರಿ ಪಠಣೆ ಮಾಡಾದಮೇಲೆ ಆ ಜೀರಿಗೆಯನ್ನು ಅಗದು ಬಿಟ್ಟು ಅಲ್ಲೇ ನೀರು ಇಟ್ಕೊಂಡಿರ್ತೀರಲ್ವ ಲೋಟದಲ್ಲಿ, ಅದನ್ನು ನೀರು ಕುಡೀರಿ. ಇದನ್ನು ನೀವು ಮಕ್ಕಳಿಗೋಸ್ಕರ ಕೂಡ ಮಕ್ಕಳ ಕೈಯಲ್ಲಿ ಮಾಡಿಸ್ಬಹುದು. ಅಂದರೆ ಅವ್ರಿಗೆ ಕ್ಲೀನಾಗಿ ನೀವು ಎಕ್ಸ್ಪ್ಲೈನ್ ಮಾಡಬೇಕು, ತೋರಿಸ್ಕೊಡ್ಬೇಕು. ತೋರಿಸ್ಕೊಟ್ಟಾದಮೇಲೆ ಒಂದು ಎರಡು ವಾರ ಮೂರು ವಾರ ಅವರು ಮಾಡ್ತಾರೆ, ಮತ್ತೆ ಕಂಟಿನ್ಯೂ ಅವ್ರಿಗೆ ಅವರೇ ಮಾಡ್ಕೊಳ್ತಾರೆ. ಈ ಥರ ದೊಡ್ಡೋರು ಚಿಕ್ಕೋರು ಯಾರು ಬೇಕಾದರೂ ಇದನ್ನು ಮಾಡಬಹುದು. ಮಕ್ಕಳಾದರೆ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ಜೀವನ ತುಂಬ ಉಜ್ವಲವಾಗಿರಲಿ ಅನ್ನೋದಕ್ಕೆ ಮಾಡಿಕೊಳ್ಳುವ ಪರಿಹಾರ. ದೊಡ್ಡೋರಾದರೆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ, ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರ ಉತ್ತಮವಾಗಿರುತ್ತೆ. ಮಾಡ್ಕೊಂಡು ನೋಡಿ.